ದುಡ್ಕೋತ ಹೇಳುದೈತಿ.
ತಗೊಂಬ ಅನ್ನ ಹೋಗಿ ತೊಗೊಂಬರುದು.
ಸೋಮ ಚಾತ್ಯಾನ ದುಡ್ದು ಅದು ಹೆಂಗ?
ಹಾ
ಆಕಿ ಪಿ ಎಸ್ I ಇದ್ದಂಗ, ಆಕಿ ಕೆಳ ಕೈ ಕೆಳಗ ನೀನು ಹವಾಲ್ದಾರ್ ಇದ್ದಂಗ.
ಹಾ ಕರೆ ಐತಿ.
ಹೆಂಗ್ರಿ?
ಹೆಂಗ?
ಏ ಉಪ್ಪಾಗೈತಿವ, ಮೂಲೇನ ಪಿಸಿ ಬತ್ತು ನೋಡು ಕೈಯಾಗ ತೊಗೊಂಡು ಹೋಗೋದ ಅಂಗಡಿಗೆ.
ಹಾ ಓಡಬೇಕ. ಹಾ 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 ನಿರ್ವ ಇಲ್ಲ.
ಹಾಂ, ಸಕ್ಕರೆ ಆಗೈತಿ, ತರ್ಲಾಕ್ ಹೋಗೋದ. ಇಟ್ಟೆಲ್ಲ ಮಾಡಿದಾಗ ಏನ ನಾ ಮಾಡಿದ ಅಡಿಗೆ ಡೈರೆಕ್ಟ್ ಇವನ್ ಬಾಯಾಗ ಬೀಳ್ತತೇನು?
ಹೆಂಗ?
ಇವ್ ತಂದು ಕೊಟ್ಟದ ಅಡಿಗೆ ಡೈರೆಕ್ಟ್ ಇವನ್ ಬಾಯಾಗ ಬೀಳಂಗಿಲ್ಲ ಅದ.
ಹಾ
ಮನ್ಯಾಗ ಅಡಿಗೆ ಮಾಡವ್ರು ನಾವು.
ಹಾ
ಅಡಿಗೆನ ಖಾರ ಆಗೈತ್ಯೋ, ಉಪ್ಪಾಗೈತ್ಯೋ, ಸಪ್ಪಗಾಗೈತ್ಯೋ, ಹುಳಿ ಆಗೈತ್ಯೋ, ಅದನ್ನ ಅಡಿಗೆ ಮಾಡಿ ತಿರುವ್ಯಾಡಿ ನೋಡ್ಬೇಕು.
ಹಾ ನೋಡಿ.
ಮೊದಲ ಜರ ಅದನ್ನ ನಾವು ನೆಕ್ಕಿ ಮೊದಲು ಎಂಜಲ ಮಾಡ್ಬೇಕು.
ಹಾ
ಇದು ಪತ್ರೊಳಿ ಹಾಸ್ಕೊಂಡು ಕೂತಿರ್ತೈತಿ ನೋಡ್ರಿ, ನೀಡ್ರಿ ನನಗೊಂದು ಜರ ಹೊರಗತ್ತೇಳಿ ನಮ್ಮ ಎಂಜಲಾತಿ ನಾವು.
ಹಾ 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 ಅದು ಖರೆ ಐತಿ.
ನೀ ಮ ನೀ ಹೆಂಗೆ ನನಗೆ ದೊಡ್ಡವ ಆಗ್ತಿ?
ಇವ್ ದೊಡ್ಡವ ಇಲ್ಲ, ಇವು ತಂದು ಕೊಡೋ ಮಟ್ಟ ಇವು.
ಇವ್ ತಾ ನೀ ಹೆಂಗ ಆದಾಗದಿಲ್ಲ ನಿಂದ.
ಹಾ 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 ಹಾ
ಮತ್ತ ಒಂದು ಮಾತು ಹೇಳೇನ್ರಿ. ಏ ಪಾರ್ವತಿ ಮಗನಾದು ನೀಲಕಂಠ, ಪರಶಕ್ತಿ ರಚಿಸ್ಯಾಳ ದಿಕ್ಕಗಳ ಎಂಟ.
ನೀಲಕಂಠ
ಕಾಕ ಗೊತ್ತ ಇಲ್ಲದ ತಗಿ ಬ್ಯಾಡತ ತಗಿ ಬ್ಯಾಡ ತಂಟ.
ತೆಗಿ ಬ್ಯಾಡ ತಂಟ
ಏ ಹರದಿ ಹೃದಯದಿ ಹರ ಜನಿಸಿದ ಕಾರ್ಯ, ಏ ನಿನಗೇನ ಗೊತ್ತದು ಗರ್ವೆ ಕೇಳ ಕಿವಿ ಕೊಟ್ಟ.
ಗರ್ವಿಷ್ಠ ಕೇಳೋ ಕಿವಿ
ಏ ನಿನಗೇನ ಗೊತ್ತದ ಗರ್ವೇಷ್ಟ,
ಕೇಳೋ ಕಿವಿ ಕೊಟ್ಟ
ಲಕ್ಷ್ಮಿ ಜಡಿಯಿಂದ ನಾರಾಯಣ ಹುಟ್ಟಿ. ಏ ಶಕ್ತಿ ಪುರಾಣ ಹಿಂಗ ಬರದೇಟ, ಆಕೆದಿಂದ ಬ್ರಹ್ಮ ಆದ ಪ್ರಕಟ. ಅಖಿಲ ಸಕಿಲ ಓದಿ ನೋಡ ಜಟ್ಪಾಟ. ಏ ನಾರಿ ಮಣಿಯಿಂದ ಸಾವಿರದ ಎಂಟ. ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ನೋಡೋ ನೀ ಸ್ಪಷ್ಟ. ಆಧಾರಬದ್ಧವಾಗಿ ಕೊಡ್ಲಕತ್ತಿದೀವಿ ನಮ್ಮ ಶಕ್ತಿದಿಂದ ಏನಾಗೈತಿ ಅನ್ನೋದ.
ಆ ಗ್ರಂಥ ಸಹಿತ
ಬಾಯ್ ತುಂಡಿ ಅಲ್ಲ, ಗ್ರಂಥ ಲೇಖಿ, ಗಿರವಾಣಿ ಗ್ರಂಥ, ಶಕ್ತಿ ಗ್ರಂಥ, ಶಕ್ತಿ ಪುರಾಣ, ಹಿಂಗ ಪುರಾಣ ಬದ್ಧವಾಗಿ ಕೊಡ್ಲಕತ್ತೀವಿ ಇದನ್ನ.
ಹಾ ಕರೆ ಐತಿ.
ಅಯನ ಆದಿಶಕ್ತಿದಿಂದ ಆಗೈತಿ ಅಂತ ಹೇಳಿ ಇದನ್ನ ಮುರಿದ ನಮ್ಮ ಪರಮಾತ್ಮನದಿಂದ ಆಗೈತಿ.
ಹಾ ಹಾ ಕೊಡಬೇಕಲ್ಲ, ನಿರ್ವ ಇಲ್ಲ.
ಸಿದ್ಧ ಮಾಡಿ ಕೊಡ್ರಿ ನೀವು ಗಂಡ ಹಾಡೋರ, ಕೊಡ್ಲಾಕ ಬೇಕ. ಇರ್ಲಿಕ್ಕ ಚಾಕ್ರಿ ಮಾಡ್ರ ಬಾಕ್ರಿ.
ಹಾ
ಬಲ ಬ್ರಹ್ಮ ಎಡ ವಿಷ್ಣು
ಹುಟ್ಟ್ಯಾರ ತಾಯಿ ಬಗಲಾಗ ಬಗಲಾಗ ಬಗಲಾಗ
ಕೂಡಿ ಉಂಡಾರು ಒಂದೇ ಆಗಲಾಗ.
ಅಗಲಾಗ
ತೆತ್ತಿಸ್ ಕೋಟಿ ದೇವತೆರೆಲ್ಲ ತಗಲ್ಯಾರ.
ತೊಗಲ ತಾಯಿ ತೊಗಲಾಗ ತೊಗಲಾಗ ತೊಗಲಾಗ.
ಅಂಗುಲಿ ಮುನಿ ಅಂಗುಷ್ಟ ಕೇಳ,
ಕೇಳ ಹೋಗಲಾಗ ಗೆಯಗ ಗೆಯಗ.
ಮುಖ್ಯ ಮೂಲ ಸ್ತಂಭ ಹಿಂಗ
ಬರದ ಇಟ್ಟಾರ ಮೊಗಲಾಗ ಮೊಗಲಾಗ ಮೊಗಲಾಗ.
ಆಗಮ ನಿಗಮ ಭೋಗೋಲ ತೊಗಲಾಗ. ಏ ಕ್ರಿಯಾ ವಿಚ್ಚ ಜ್ಞಾನ ಮೂರ ಒಮ್ಮಿಲೆ ಅರಿಮುಟ್ಟ.
ಕ್ರಿಯಾಯುತ ಜ್ಞಾನ ಮೂರು ಒಮ್ಮೆಲೆ ಅರಿಮುಟ್ಟ.
ಕ್ರಿಯಾ ವಿಚ್ಚ ಜ್ಞಾನ ಮೂರ ಒಮ್ಮಿಲೆ ಅರಿ. ಏ ದುಂದಕಾರ ಅದ್ರ ಅಂದ ತಿಳಿಗೊಟ್ಟ, ನಿನಗ ಮಂದಮತಿ ಅಂತಾರ ಚರಕಾಟ. ಅನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ
ಅಂತಾರ ಮುಟ್ಟ ತಿಂದಿಯೋ ಏಕಾಗೆ ಅಗ ಹಾಗೆ ಅಗ
ಏಕ. ಮತ್ತೊಂದು ಮಾತು ಹೇಳಿ ನೋಡ್ರಿ ನಮ್ಮ ಪಿಟೀಲ್ ಬಾರಸು ಕಾಕ.
ಹಾ
ಯವ್ವ ಅಂದಾಗ ನೀಡ್ತಾರಪ್ಪ, ಯಪ್ಪ ಅಂದಾಗ ನೀಡಂಗಿರತ್ತ. ನಾ ಅಂದನೆ ಯವ್ವ ಅಂದಾಗದ ಅಪ್ಪ ತಂದು ಕೊಟ್ಟಾಗತ್ರಿ.
ಹಾ ಹಾ ಹಾ
ಮೊದಲು ಅಪ್ಪ ತಂದು ಕೊಡ್ತಾನತ್ತ, ಅವಾಗ ಆಯ್ತಕಿ ನೀಡ್ತಾಳತ್ತ.
ಹೌದು ಹೌದು.
ಅಪ್ಪ ತಂದು ಕೊಡ್ತಾನು ಇಲ್ಲ ಅನ್ನಂಗಿಲ್ಲ, ಕರೆ ಅಕ್ಕಿ ಡಿಗ್ರಿ ಇಟ್ಟಿರ್ಬೇಕು ಹೇಳ.
ಹಾ ಹೆಂಗ?
ಯಾವೂರಂದ ಬಂದು ನಿನ್ನ ಮನ್ಯಾಗ ಬಂದು ನಿನ್ನ ಮನ್ಯಾಗ ನಟ್ಟು ನಡಬಾರ ಕೂತ್ಕೊಂಡು ಕಾರ್ಬಾರ ಮಾಡ್ತಾಳಂದ್ರ ನೀ ಬರೇ ದುಡ್ಕೋತ ಹೇಳುದೈತಿ.
ತಗೊಂಬ ಅನ್ನ ಹೋಗಿ ತೊಗೊಂಬರುದು.
ಸೋಮ ಚಾತ್ಯಾನ ದುಡ್ದು ಅದು ಹೆಂಗ?
ಹಾ
ಆಕಿ ಪಿ ಎಸ್ ಐ ಇದ್ದಂಗ, ಆಕಿ ಕೆಳ ಕೈ ಕೆಳಗ ನೀನು ಹವಾಲ್ದಾರ್ ಇದ್ದಂಗ.
ಹಾ ಕರೆ ಐತಿ.
ಹೆಂಗ್ರಿ?
ಹೆಂಗ?
ಏ ಉಪ್ಪಾಗೈತಿವ, ಮೂಲೇನ ಪಿಸಿ ಬತ್ತು ನೋಡು ಕೈಯಾಗ ತೊಗೊಂಡು ಹೋಗೋದ ಅಂಗಡಿಗೆ.
ಹಾ ಓಡಬೇಕ. ಹಾ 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 ನಿರ್ವ ಇಲ್ಲ.
ಹಾಂ ಸಕ್ಕರೆ ಆಗೈತಿ, ತರ್ಲಾಕ್ ಹೋಗೋದ. ಇಟ್ಟೆಲ್ಲ ಮಾಡಿದಾಗ ಏನ ನಾ ಮಾಡಿದ ಅಡಿಗೆ ಡೈರೆಕ್ಟ್ ಇವನ್ ಬಾಯಾಗ ಬೀಳ್ತತೇನು?
ಹೆಂಗ?
ಇವ್ ತಂದು ಕೊಟ್ಟದ ಅಡಿಗೆ ಡೈರೆಕ್ಟ್ ಇವನ್ ಬಾಯಾಗ ಬೀಳಂಗಿಲ್ಲ. ಅದ ಮನ್ಯಾಗ ಅಡಿಗೆ ಮಾಡವ್ರು ನಾವು.
ಹಾ ಹಾ
ಅಡಿಗೆನ ಖಾರ ಆಗೈತ್ಯೋ, ಉಪ್ಪಾಗೈತ್ಯೋ, ಸಪ್ಪಗಾಗೈತ್ಯೋ, ಹುಳಿ ಆಗೈತ್ಯೋ, ಅದನ್ನ ಅಡಿಗೆ ಮಾಡಿ ತಿರುವ್ಯಾಡಿ ನೋಡ್ಬೇಕು.
ಹಾ ನೋಡಿ.
ಮೊದಲ ಜರ ಅದನ್ನ ನಾವು ನೆಕ್ಕಿ ಮೊದಲು ಎಂಜಲ ಮಾಡ್ಬೇಕು.
ಹಾ
ಇದು ಪತ್ರೊಳಿ ಹಾಸ್ಕೊಂಡು ಕೂತಿರ್ತೈತಿ ನೋಡ್ರಿ, ನೀಡ್ರಿ ನನಗೊಂದು ಜರ ಹೊರಗತ್ತೇಳಿ ನಮ್ಮ ಎಂಜಲಾತಿ ನಾವು ನೀ ಮ ನೀ ಹೆಂಗ ನನಗೆ ದೊಡ್ಡವ ಆಗ್ತಿ?
ಹಾ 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 ಹೌದು ಖರೆ ಐತಿ. ಇವ್ ದೊಡ್ಡವ ಇಲ್ಲ, ಇವ್ ತಂದು ಕೊಡ ಮಟ್ಟ ಇವ್.
ಇವ್ ತಾ ನೀ ಹೆಂಗ ಆದಾಗದಿಲ್ಲ ನಿಂದ.
ಹಾ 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 ಏನತ್ತ?
ಮತ್ತ ಒಂದು ಮಾತು ಹೇಳೇನ್ರಿ, ಗಂಡಗ ದೇವ್ರ ಅಂತ ಹೇಳಿ ತಿಳಿದು ನಡೀರಿ.
ಹಾ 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 ಹಾ
ಗಂಡನೇ ಸರ್ವಸ್ವ, ಗಂಡನೇ ದೇವ್ರ, ಗಂಡ ಅಂದ್ರೆ ಹೆಚ್ಚಿನ ಅಂತ ಹೇಳಿ ತಿಳಿದು ನಡೀರಿ ಅಂತ ಹೇಳತ್ಯಾರ.
ಹೇಳತ್ಯಾರ.
ಇರ್ಲಿ, ಗಂಡ ದೇವ್ರ ಅಂತ ಹೇಳಿ ತಿಳಿದು ನಡೀನು.
ಹಾ
ನೀನು ಗಂಡ ಗಂಡಾಗೆ ಉಳಿದ್ರ ಗಂಡ ದೇವ್ರ ಅನ್ನೋನುಲ್ಲ.
ಹೌದು, ಮತ್ತೆ ಗಂಡ ಗಂಡಾಗೆ ಉಳಿಬೇಕಲ್ಲ.
ಗಂಡ ಇದ್ರೆ ಇರ್ಬೇಕಂತವ,
ಹೆಂಗ?
ಮಾಡ್ಕೊಂಡ ಹೆಂಡತಿ ಸಂರಕ್ಷಣೆ ಮಾಡ್ತಿರ್ಬೇಕವ.
ಹಾ ಹಾ ಹೆಂಗ?
ಅವ ಖರೇದ ಗಂಡಿಪ್ಪ. ಹೆಂಗ್ರಿ? ಮಾಡ್ಕೊಂಡ ಹೆಂಡತಿನ ಯಾವ್ರೇ ಮಗ ಕಣ್ಣು ಎತ್ತಿ ನೋಡ್ತಿದ್ದಂದ್ರ, ಯಾಕೋ ಮಗನ ನನ್ನ ಹೆಂಡ್ತಿನ ಯಾಕೆ ನೋಡ್ಲತ್ತಿದಿ ಹಗಲೆಲ್ಲ ಅಂತ ಕೇಳು ಗಂಡ ಇರ್ಬೇಕ.
ಹಾ ಹಾ ಭಾಳ ಹೈಲಾತಿದಿ ಇಲ್ಲಿ.
ಹಾ, ಹುಚ್ಚ ಗಂಡ ಅಂತ ಗಂಡ ತಿಂಗಳಿಗೊಮ್ಮೆ ಜೋಲಿ ಹೊಡಿಲಿ ಕರಿ ಆದ ಸಹಿತ ಕೇಳ್ತೈತಿ.
ಹಾ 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 ಇದು ಶಾಣೆ ಐತಿದು.
ಯಾಕೋ ಮಗನ ಹಗಲೆಲ್ಲ ಹಾಯ್ಲತ್ತಿದಿ ಮನಿ ಮುಂದತ್ತತಿ ಅದ. ಇದು ಶಾನ್ಯ ಗಂಡ ಮಾಡ್ಕೊಂಡ ಹೆಂಡ್ತಿನ ಯಾವಂದ್ರೆ ಮಾತು ಕೇಳಿ ಯಾವನ ಕೈಯಾಗರೆ ಕೊಟ್ಟು ಬರೋ ಗಂಡಿದು.
ಹಾ ಈ ಗಂಡ ಬೇರೆ ಏನಿದು?
ಮೆಟ್ಟಿಗಚ್ಚು ಗಂಡ ಅಲ್ಲಿವ ಕೊಟ್ಟು ಬಂದದು ಖರೀನ ಐತಿ.
ಹಾ ಹಾ
ಮತ್ತ ನಂದೇನ ಬಾಯಿ ತುಂಡಿ ಅಲ್ಲ, ಪುರಾಣ ಲೇಖಿನ.
ಹೆಂಗ? ಹಾ ಲೇಖಿ.
ಯಾವ ದುಷ್ಟ ದುಶ್ಯಾಸನ ದುರ್ಯೋಧನ ಇದ್ದವ್ರ ಅಣ್ಣ ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರು.
ಹಾ ಏನಾತಾನು? ಆಡ್ರು ಪಾಂಡವರೆಲ್ಲ ಸೋತ್ರ,
ಏನಾತು? ಪಾಂಡವರ ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ಎಲ್ಲ ಸೋತು ಕೂತ್ರೆ ತೆಳಗ ಚೆಂಡಾಗಿ ಕೂತ ಧರ್ಮರಾಜ.
ಎಲ್ಲ ಸೋತ. ಹಾ ಹೌದು.
ಅವಾಗ ದುರ್ಯೋಧನ ಕೇಳ್ತಾನೆ, ಎಲ್ಲ ಸೋತಾನೆ ಎಲ್ಲ ಸೋತಾನೆ ಅಂತ ಹೇಳ್ತೀವೋ ಧರ್ಮ, ಭಾಳ ಚಿಂತೆ ಮಾಡ್ಲತ್ತಿದಿ, ಚಿಂತೆ ಮಾಡಬೇಡ.
ಏನಂತ ಹೇಳ್ತಾನೋ? ಭಾಳ ಚಿಂತೆ ಮಾಡ್ಲಾತಿ. ಹಾ
ಇನ್ನ ಒಂದು ಬೆಲೆ ಬಾಳುವ ಬದುಕೈತಿ ನಿನ್ನ ಮನ್ಯಾಗ, ಅದನ್ನ ತಂದ ಪಗಡಿ ಆಟದೊಳಗೆ ಹಚ್ಚಿ ನೀ ಗೆದ್ದೆ ಅಂದ್ರ ನೀ ಹಿಂದೆ ಏನು ಸೋತದಿಲ್ಲ, ಒಟ್ಟು ಎಲ್ಲ ನಿಂದ.
ಇನ್ನೊಂದು ವಸ್ತು ಐತಿ ನಿನ್ನ ಮನ್ಯಾಗ. ಹಾ ಹಾ ಇದನ್ನ ತಿರುಗಿ ಕೊಡ್ತಾನ.
ಅವಾಗ ಇವೇನಂದ್ರಿ ನದಿ ಶಿನ್ನೂರು ಧರ್ಮರಾಜ, ಏನು ಕೇಳ್ತಿ ಕೇಳ ದುರ್ಯೋಧನ, ಎಲ್ಲಾರೇ ಸೋತನಿ, ಹಿಂದೆ ಏನು ಬಾಕಿ ಉಳ್ದಿಲ್ಲ, ಏನು ಕೇಳ್ತಿ ಕೇಳಿ ಕೊಡ್ತಾನಂದ.
ಹಾ ಏನತ್ತಾನ? ಹಿಂದೆ ಏನು ಉಳ್ದಿಲ್ಲ, ಅದನ್ನೂ ಒಂದು ಹಚ್ಚಿ ಆಡ್ತಾನ.
ಅವಾಗ ಹೇಳ್ತಾನ ದುರ್ಯೋಧನ, ನಿನ್ನ ಹೆಣ್ತದಳ ದ್ರೌಪದ ಹಚ್ಚಾಕಿನ ತಂದ ಪಗಡಿ ಆಟದಾಗ ಆಕಿನ ತಂದ ಹಚ್ಚಂದಾಗ, ಯಾಕೋ ಮಗನ ಏನು ಕೇಳ್ತಿ ಕೇಳ, ನಾ ಗಂಡದನಿ, ನಾನು ಹೆಣ್ತೀನಿ ಯಾಕೆ ತಂದ ಹಚ್ಚಲಿ ಮಗನ ಹತ್ತ ಕೇಳಾಕ್ಯಾನ.
ಹಾ ಆಕಿನ್ ತಂದು ಹಚ್ಚ ಪಗಡಿ ಆಟಕ್ಕೆ. ಹಾ ಹಾ ಹೆಂಡತಿನ ಯಾಕೆ ಹತ್ತತ್ಲಿ?
ಬಾಯಾಗ ಮುಳ್ಳು ಮುರಿದಿತ್ತು ನಿಮ್ಮ ಗಂಡ ಹಾಡೋರಿಗೆ.
ಇಲ್ಲ ಇಲ್ಲ.
ಚಟ ಬಿದ್ದತ್ರಿ ಹೋಗ್ರಿ, ಮಾಡ್ಕೊಂಡ್ ಹೇಳ್ತೀನಿ ಮತ್ತೊಬ್ಬ ಕೊಟ್ಟು ಹೋಗುದು.
ಹಾ ಹಾ
ಹಾ, ಯಾವ ಮಾತಿಗೆಲ್ಲತ್ತೀನಿ?
ಹಾಂ ರೀ.
ಗಂಡ ಮೆಟ್ಟಿ ಹೊಸ್ತಾನಂದಿಲ್ಲ, ಆ ಮಾತಿಗೆ ಮಾತು ಕೊಡ್ಲಾಕತ್ತೀನಿ ಇದನ್ನ ಗಂಡ ದೇವ್ರು.
ಹಾ ಗಂಡ ದೇವ್ರು. ಹಾ
ಯಾವಾಗ ದುರ್ಯೋಧನ ಹೇಳಿದಾಗ ಧರ್ಮರಾಜ ಮಾಡ್ಕೊಂಡ ಹೆಂಡತಿ ದ್ರೌಪದನ ತಂದ ಪಾಕಡಿ ಪಗಡಿ ಆಟದೊಳಗೆ ಇಟ್ಟು ಸೋತ.
ಹಾ ಸೋತ.
ಮ ದೊಡ್ಡವ ಹೆಂಗ ಅನ್ಬೇಕು ನೀನು?
ಇವ ಅಲ್ಲೇ ದೊಡ್ಡವ.
ಅವ ಸೋತಾವ ಧರ್ಮರಾಜ, ಕಿಲೆ ಹಾಡ್ಲಕ್ಕ ಬಂದವ ಪೋತರಾಜ.
ಹಾ
ಯಾವ ಸಾವಕಾಶ ಕುಡಿ ಎಲ್ಲ.
ಇವ್ ಇವ್ ಸೋತ ಅವಂದು ಹೇಳ್ತಾನ.
ಹಚ್ಚ ನೋಡ್ರಿ ಕುಳು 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 ಯಾವಾರ.
ಹಾ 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 ಏನತ್ತ?
ಮತ್ತ ಏನು ಇನ್ನೊಂದು ಮಾತ್ರಿ, ಗಂಡ ದೊಡ್ಡವ ಗಂಡ ದೊಡ್ಡವ ಯಾವಾಗ ಗಂಡ ಅದಿ?
ಹಾ
ಪೆಂಟುಣಿಗಿದಾವ ಅದಕ್ಕೂ ಒಂದೊಂದು.
ಗಂಡ ಆಗ್ಲಕ್ಕ
ನೀನು ನಾನು ಮಾಡ್ಕೊಳಕ್ಕಿಂತ ಮೊದಲು ನಿನ್ನ ಮನ್ಯಾಗಿದ್ದ ಗಂಡ ಇದ್ದೇನು?
ಅದು ನಮಗೆ ಪಕ್ಕ ಮಾಹಿತಿ ಇಲ್ಲ.
ಮಾಹಿತಿ ಇಲ್ರಿ.
ಇಲ್ಲ.
ಅಲ್ಲ, ಗಂಡ ದೊಡ್ಡವ ಅಂತ ಹೇಳಿದಿ.
ಹಾ ಹಾ
ಗಂಡ ಆಗ್ಬೇಕಾದ್ರೂ ಒಂದೊಂದು ಪೆಂಟುಣಿಗೆದಾವ.
ಹಾ ಯಾವ
ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಹಾಕ್ಲಕ್ ಬರಂಗಿಲ್ಲ.
ಬರಂಗಿಲ್ಲ.
ಹಂಗ ನಿನಗೂ ಡೈರೆಕ್ಟ್ ಗಂಡ ಆಗ್ಲಕ್ಕ ಬಂದಿಲ್ಲ.
ಹಾ ಹೆಂಗ
ಹೆಂಗ ಶರಣಪ್ಪ ಕಕ್ಕ, ನೀನು ನಿನ್ನ ಮನ್ಯಾಗಿದ್ದಾಗ ಬರೇ ಕೇವಲ ಒಂದು ಹುಡುಗ ನಿನ್ನ ಮನ್ಯಾಗಿದ್ದಾಗ.
ಹಾ ಒಂದು ಹುಡುಗ.
ಅದೇ ಮುಂದೆ ಮದ್ವಿ ಹಂದ್ರದೊಳಗೆ ಬಂದು ಮದಿ ಮಗ ಆದಿ.
ಹಾ ಗಂಡಿಲ್ಲ, ಮಗ.
ಅಲ್ಲಿ ಗಂಡ ಆಗಿಲ್ಲ, ಮದಿ ಮಗ. ಯಾವಾಗ ನನ್ನಂಥದೊಂದು ಗೊಂಬಿ ಹುಡುಕ್ಯಾಡಿತ್ತ ಅಂದ ಮಗಲಾಗಿಟ್ಕೊಂಡು ಇದಕ್ಕೆ ತಾಳಿ ಕಟ್ಟಿದಿ ನೋಡೆ.
ಹಾ ಆಯ್ತು.
ತಾಳಿ ಕಟ್ಟಿದ ಮ್ಯಾಲ ಗಂಡ, ಅದಕ್ಕೆ ಮೊದಲ
ಹಾ ಗೋಲಿ ಗುಂಡ.
ಗೋಲಿ ಗುಂಡಾಲ ಬಗಜೇನ್ರಿ ಇವ್ರು.
ಹೇ ಬಿರ್ಸ್ ಮಾತಾಡಬೇಡ, ಅವ ಮಾತು ಗರೀಬದಾನ.
ಹಾ ರೀ.
ಹಾ ಹಾ ಏನ್ ಹೇಳ್ತಾರ?
ಹಾ ಅದಕ್ಕ ಗಂಡ ಆಗ್ಬೇಕಾದ್ರೆ ನೋಡು, ನಾನು ಕಟ್ಕೊಂಡ ಮ್ಯಾಲ ಗಂಡ ಆದಿ, ಕಾಕ ಆದಿ, ಬಾಬಾ ಆದಿ, ಅಣ್ಣ ಆದಿ, ತಮ್ಮ ಆದಿ, ಮುತ್ತಿ ಆದಿ.
ಹಾ ಎಲ್ಲ ಬತ್ತ.
ಯಾವಾಗ ನಮ್ಮನ್ನ ಕಟ್ಕೊಂಡ ಮ್ಯಾಲ ಸಗಳ ಪುಡ ಚಾಲು ಜಾಲ ಗಾಡಿ ಮೀ ಆಲ್ಯಾವರ ಪೈಲ ಹೋತ ಕತ್ತು ನವ್ರ
ಹಾ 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 ಇಲ್ಲ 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 ಮೊದಲಿಲ್ಲ.
ಕುತ್ತಾನ್ಯಾಂಗ ನೋಡು ಮನ್ಯಾಗ ಮುತ್ಯಾವರ್ಲ ಸರ್ಕ
ಇಲ್ಲ
ನೋಡಿ ಸುಟ್ಕೊಂಡಿ ಬಾಯದು. ತ್ರೀ ಶಕ್ತಿಯರಿಂದ ತ್ರೀ ಮೂರ್ತಿಗಳ ಏ ಮೊದಲಿಗೆ ಜನಶಾರ ಪಾಸಂದ ಒಳೆ ನಿಯಮದಿಂದ ಕೇಳು ನೀನು ಈ ಸಂದ. ಮೊದಲ ಇದ್ದದಿ ತ್ರಿಕಾಲಕದೊಂದ. ಏ ಬ್ರಹ್ಮ ವಿಷ್ಣು ರುದ್ರ ಮೂವರ ಕಿನ್ನ ಏ ಮಮ್ಮಾಯಿ ಮಹಾಶಕ್ತಿ ಎದ್ದಾಳ ಮುಂದಿನ ಸಂದ. ಏ ಮಮ್ಮಾಯಿ ಮಹಾಶಕ್ತಿ ಎದ್ದಾಳ ಮುಂದ ಮುಂದಿನ ಸಂದ. ಪರಶಕ್ತಿ ಪಾದ ಎಟ್ಟ ಕೂಡಲೇ ಏ ಪಾದವೇ ಪೃಥ್ವಿಯಾಗ್ಯದ. ಆಪ ತೇಜವಾಯು ಆಕಾಶ ಭಾಗ್ಯದ. ಮೊಳಕಾಲದಿಂದ ಮೃತ್ಯ ಸಾಗ್ಯದ. ಏ ನಾರಿ ಮಣಿಯಿಂದ ನವ ಕಾಂಡ ಜನಸಿ ಬಾಂದ್ ಏ ಹರನ ಹೃದಯದೊಳು ತೂಗ್ಯ ತಲೆ ಭಾಗ್ಯದ. ಏ ಹರನ ತೋಗ್ಯ ತಲೆ ಭಾಗ್ಯದ. ನಂದಿನಿ ಅಂಗದೊಳ ಲಿಂಗ ಮಾಯ. ಏ ಶೃಂಗಾರ ಸೃಷ್ಟಿ ಹುಟ್ಟ್ಯದ. ಮಂಗಲಾಂಗಿ ಪುರಾಣ ಬರದಿಟ್ಟದ. ನಿನ್ನ ಪರಮಾತ್ಮಗ ಒಯ್ದ ಕೊಟ್ಟದ. ಏ ಸರಸ್ವತಿ ಒಂಬತ್ತ ಲಕ್ಷ್ಮಿಯ, ಏ ಪಾರ್ವತಿ ಹನ್ನೊಂದು ಅವತಾರ ತೊಟ್ಟ ಮಾತ ಗಟ್ಟ್ಯಾದ. ಏ ಪಾರ್ವತಿ ಹನ್ನೊಂದು ಅವತಾರ ತೊಟ್ಟದ ಮಾತ.
ಗಾಗಿಯ ಗಾಗಿಯ
ಆಕಿ ಅಂಗ ರೋಮಿನ್ಯಾಗ ಲಿಂಗ
ಹುಟ್ಟ್ಯಾವ ನವಕೋಟಿ ನವಕೋಟಿ ಹುಟ್ಟ್ಯಾವ ನವಕೋಟಿಯ.
ಸಾವಧಾನದಿಂದ ಕೇಳ ಹುಚ್ಚಗ್ವಾಟಿ.
ಗಾಗಿಯ ಗಾಗಿಯ
ಬಸವ ಭುವನೇಶ್ವರಿಗೆ ಯಾಗ ಹೋಗಿ
ಕೊಟ್ಟಿದಾನ ಭೇಟಿ ಕೊಟ್ಟಿದಾನ ಭೇಟಿಯ.
ತಾಯಿ ತಯಾರು ಮಾಡ್ಯಾಳೋ ಈ ಸೃಷ್ಟಿ. ಈಶ್ವರಿ ಈಶ್ವರೂಪ ಬಸವ
ಆದ ದೂರ ಜಾಟೆ ಆದ ದೂರ ಜಾಟೆಯ.
ಜನನಿ ಜಡಿ ಒಳಗಿಂದ ಜಲ ಪೋಟಿ. ಅದೇ ಜಲದಿಂದ ಜಲ ಮುಳುಗಿ ಉದ್ಭವಿಸಿ ಏ ಜಲಾಧೀಶ ಹಾಕಿ ಬೆಟ್ಟಳ ಕಟ್ಟ. ಅವಂಗ ನಾಲ್ವರ ಮಕ್ಕಳಿದ್ದಾರ ಒಟ್ಟ. ಹಾಲ ಹೆಪ್ಪ ರಕ್ತ ಬಿಗಿ ಮುನಿ ಬೆಕ್ಕಟ. ಆದಿಶಕ್ತಿ ಕಮ್ಮಿ ಅಂದ್ರ ಏ ಬಲ್ಲವ್ರು ಅಂತಾರ ಅಡಮೋಟ.